ಆ ಶಂಕರಪ್ಪ, ನನ್ನ ಮಗನ ಶಂಕರಪ್ಪ, ಯಪ್ಪ ನಾ ಏನ ಹಿಂದ ಬಾಳದಷ್ಟು ಮುಂದೆ ಬಾಳೋದಿಲ್ಲ ನನ್ನ ಮಗನ.
ಓ ಇಲ್ಲೇ ಅದನಿ ಇಲ್ಲೇ ಅದನಿ. ಯಾಕೆ ಹಂಗ್ಯಾಕ ಅನ್ಕೊಂತೀವ ನೀನೆ? ಹಂಗೆಲ್ಲ ಅನ್ಕೋಬಾರ್ದು. ಅವನ್ನೆಲ್ಲ ಮನಸ್ಸಿನಾಗ ತೆಗೆದು ಹಾಕುವ ಅವನೇ.
ಯಪ್ಪ ನಾ ಬದುಕೋದಿಲ್ಲಪ್ಪ ಇನ್ನ. ಏನ ನನ್ನ ಮೂರು ಮಕ್ಕಳ ಅದಾವ ಸಣ್ಣವ, ಅವ್ ನಿನ್ನ ಕೈಯಾಗ ಕೊಟ್ಟೇನಪ್ಪ. ಅವಕ್ಕ ತನ್ನ ಉಣಿಸಿ ಚಂದಾಗಿ ಊಟ ಮಾಡಿಸಿ ಅವ್ನ ಬೆಳೆಸು ಕರ್ತವ್ಯ ಮಾಡು ಬಾಬಾ. ಶಂಕರಪ್ಪ, ನಿನ್ನ ಮೂರು ತಮ್ಮಗಳನ್ನ ನೀ ಹೆಂಗ ನೋಡ್ಕೋತಿ ನಿನ್ನ ಕೈಯಾಗ ಬಿಟ್ಟು ಕೊಟ್ಟೇನಪ್ಪ. ನಿನ್ನ ತಮ್ಮಗಳಿಗೆ ನಿನ್ನ ಮಕ್ಕಳ ತರ ನೋಡ್ಕೊಂಡು ಹೋಗ, ನೀನ ದೊಡ್ಡವೀಗ.
ಹ್ಮ್
ಹಾ, ನಿನ್ನ ಮಕ್ಕಳ ತರ ನೋಡ್ಕೊಂಡ ಅವಕ್ಕ ಊಟ ಉಪಚಾರ ಎಲ್ಲ ಚಂದಾಗಿ ಮಾಡಿಸ್ಕೊಂಡ ಚಂದಾಗಿ ಸಾಲಿ ಕಲಿಸಪ್ಪ. ನೀ ಹಿರಿಯವ ಆಗಿಕ್ಕಾಗ ನೀ ಅವಕ್ಕ ತಂದೆ ಸ್ಥಾನ ಕೊಟ್ಟ ಅವಕ್ ಸಾಲಿ ಕಲಿಸಿ ಅವಕ್ಕ ನೌಕರಿಗೆ ಸ್ಥಾನ ಕೊಟ್ಟು ನೌಕರಿ ಕಾಮ ಹಚ್ಚುವಂತ ಕೆಲಸ ಮಾಡಪ್ಪ. ಒಬ್ಬಂಗ ಪೊಲೀಸ್ ನೌಕರಿ ಕೊಡಸ, ಒಬ್ಬ ಡಾಕ್ಟರ್ ನೌಕರಿ ಕೊಡಸ, ಒಬ್ಬಂಗ ವಕೀಲ್ ನೌಕರಿ ಕೊಡಸಪ್ಪ. ಇದ ನಿನ್ನ ಕೈಯಾಗ ಬಿಟ್ಟೇನಿ, ನೀನ ಅವಂಗ ತಂದೆ ಸ್ಥಾನ ಕೊಟ್ಟ ಕಾರ ಒಂದ್ ಮುಂದೆ ಬೆಳೆಸಪ್ಪ ನಾ ಶಂಕರಪ್ಪ.
ನೀ ಇರ್ರೆ, ನೀ ಕಣ್ಣೀಲೆ ನೋಡ್ಬೇಕ ಅವ್ರಿಗೆ ಯಾವ ತರ ದೊಡ್ಡ ಮನುಷ್ಯರನ್ನ ಮಾಡಿಸ್ತೆ ಮಾಡ್ತೇನೆ ಅನ್ನೋದೇ ನೀ ಕಣ್ಣೀಲೆ ನೋಡ್ಬೇಕ. ನೀ ಇನ್ನು ಬದುಕ್ಬೇಕು, ನಮ್ಮ ಮುಂದ್ ಕಣ್ ಮುಂದೆ ಇರ್ಬೇಕ. ಅವ್ರ ಲಗ್ನ ಮುಂಜಿ ಎಲ್ಲಾ ನೋಡ್ಬೇಕ. ನೀ ಅವ್ರ ದೊಡ್ಡ ದೊಡ್ಡ ಮನುಷ್ಯರ ಆಗುದು ನೋಡ್ಬೇಕ ಇನ್ನ. ನೀನೆ ನೀ ಈಗ ಹೊಕ್ಕೇನಿ ಹೊಕ್ಕೇನಿ ಅಂತಂತಂದ್ರೆ
ಇಲ್ಲ ಶಂಕರಪ್ಪ, ನಂದು ಮುಗಿದು ಹೋಗೈತಿಪ್ಪ, ಈಗ ನಾ ಹೊಂಟೇನಿ. ನೀ ಅದಿಯಲ್ಪ, ನಿನ್ ತಮ್ಮಗಳ ನಿನ್ನ ಮಕ್ಕಳಂತ ತಿಳಿಪ ಶಂಕರಪ್ಪ. ನಿನ್ನ ಮಕ್ಕಳ ಈಗವ, ಆ ನಿನ್ ಮಕ್ಕಳಾಗಿ ನೀ ಅವಕ್ಕೆಲ್ಲ ಏನೇನು ಮಾಡ್ತಿ ಅನ್ನೋದು ಎಲ್ಲ ನಿನ್ನ ಕೈಯಾಗ ಬಿಟ್ಟು ಕೊಡ್ತೆ ಶಂಕರಪ್ಪ.
ಓ
ನಿಮ್ಮ ಮೂರು ತಮ್ಮಗಳನ್ನ ಯಾವತ್ತು ಕೈ ಬಿಡೋದಿಲ್ಲ ಅಂತ ಹೇಳ್ತಾರೆ, ನನಗ ಅಣಿ ಕೊಡಪ್ಪ ಏ ಶಂಕರಪ್ಪ.
ಯವ್ವ, ನೀ ಎಲ್ಲಾ ಹಂಗ ಅನಬೇಡ್ವಿ. ನೀ ಹಿಂಗ ಅಂದಕಾರೆ ಆ ಸಣ್ಣ ಸಣ್ಣ ಹುಡುಗರು ಸತಿಗೆ ಹೆದರ್ಸ್ತಿ ನೀನೆ. ನೀನೇ ಏನ್ ಯೋಚನೆ ಮಾಡ್ಬೇಡ. ಈ ದೇವ್ರ ಮ್ಯಾಗ ಸಾಕ್ಷಿ ಮಾಡಿ ಹೇಳ್ತೇನೆ ನಾನೇ, ನಿನ್ನ ಮ್ಯಾಗ ಅನಿ ಮಾಡಿ ಹೇಳ್ತೇನೆ. ನಾ ಮೂರು ಮಂದಿ ತಮ್ಗಳಿಗೆ ಯಾವಾಗೂ ಬಿಟ್ಟು ಕೊಡೋದಿಲ್ಲ, ಮೂರು ಮಂದಿ ತಮ್ಗಳನ್ನ ಯಾವಾಗೂ ಅಲಗಿಸ್ ಕೊಡೋದಿಲ್ಲ. ನನ್ನ ಹೃದಯ ಒಳಗೆ ಇಟ್ಟುಕೊಂಡೆ ಜೋಪಾನ ಮಾಡ್ತೇನೆ ಅವ್ರಿಗೆ. ನೀ ಏನ್ ಹೆದರ್ಬೇಡ ಯವ್ವ, ನೀ ಆರಾಮಕ್ಕಿ.
ಆತ ಶಂಕರಪ್ಪ, ನನ್ನ ಆತ್ಮಕ್ಕ ಆಶ್ರಮ ಸಿಗುದಿಲ್ಲ, ಶಾಂತಿ ಸಿಗುದಿಲ್ಲ.
ನಮ್ಮ
ಅವ್ರನ್ನ ಚಂದಾಗಿ ನೋಡ್ಕೊಂಡು ಹೋಗ್ಬೇಕ.
ಯವ್ವ ಯವ್ವ ಅವ್ವ ನನ್ ಬಿಟ್ಟು ಹೋಗೇ ಬಿಟ್ಲು, ನಮ್ಮನ್ ಬಿಟ್ಟು ಹೋದ್ಲು ನಮ್ಮವ್ವ, ಹೋದ್ಲು ಹೋದ್ಲು ನಮ್ಮವ್ವ ಹೋದ್ಲು. ಯವ್ವ ಬೇ ಯವ್ವ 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 ಬಾ ತಮ್ಮ
ಬಂದೆ.
ಕುಂದ ಬಾ. ಪರಮೇಶಿ
ಓ
ಶಾಲಿಗೆ ಹೋಗ್ರಿ ಅಪ್ಪ, ಶಾಲ್ಯಾಗ ಉಡಾತನ ಮಾಡ್ಬೇಡ್ರಿ. ಹಾ ತಮ್ಗುಡ್ರ ಶಾಲಿಗೆ ಹೋಗ್ರಿ, ಅಲ್ಲೇ ಶಾಲ್ಯಾಗ ಉಡಾತನ ಮಾಡ್ಬೇಡ್ರಿ. ಅಲ್ಲೇ ಮಾಸ್ತರ್ ಹೆಂಗ್ ಕಲಿಸ್ತಾನ ಹಂಗ ಕಲೀರಿ. ಅವ್ರ ಏನ್ ಹೇಳ್ತಾರ ತಲೆಯಾಗ ಇಟ್ಕೋರಿ. ಒಂದ್ ರೂಪಾಯಿ ಬೇಕು ತಗೋಪ್ಪ. ಹ್ಮ್ ಹೋಗ್ ಶಾಲಿಗೆ ಹೋಗ್ರಿ, ಮೂರು ಮಂದಿ ಹಂಚ್ಕೋರಿ ಒಂದ್ ರೂಪಾಯಿದಾಗದೆ.
ಅಂತೂ ಇಂತೂ ನಾ ಪಾಸ್ ಆದೆ. ನಮ್ಮ ಅಣ್ಣ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆತ, ಪಾಸ್ ಆದೆ. ನಮ್ಮ ಅಣ್ಣ ಹೇಳಿದ್ರೆ ಎಷ್ಟು ಖುಷಿ ಪಡ್ತಾನ. ನಮ್ಮ ಅಣ್ಣ ಗೊತ್ತಾದ್ರ ಹಬ್ಬನ ಮಾಡ್ತಾನ ತಡಿ, ಅವ್ನ್ ಫಸ್ಟ್ ಹೋಗಿ ಹೇಳು ಎಷ್ಟು ಖುಷಿ ಪಡ್ತಾನ. ಅಣ್ಣ ಅಣ್ಣ ನಾ ಪಾಸ್ ಆದೆ ಅಣ್ಣ. ಅಣ್ಣ ಅಣ್ಣ ನಾ ಪಾಸ್ ಆದೆ ಅಣ್ಣ.
ಪಾಸ್ ಆದಿ ನೀನು?
ಹಾ ಅಣ್ಣ.
ಬಾಳ ಸಂತೋಷ ಆದಪ್ಪ ನನಗೆ, ಬಾಳ ಖುಷಿ ಆತ್ ನೋಡು.
ಅಣ್ಣ ನೀ ಕಷ್ಟಪಟ್ಟು ಓದಿಸಿದಕ್ಕೆ ನನಗೆ ಧಾರವಾಡ ಸೀಟ್ ಸಿಕ್ಕೈತಣ್ಣ ಗೌರ್ಮೆಂಟಿಂದ.
ಹೌದು,
ಹಾ ಅಣ್ಣ, ಆಶೀರ್ವಾದ ಮಾಡೋಣ.
ತಾಯಿ ತಂದೆ ಆಶೀರ್ವಾದ ನಿನ್ ಮ್ಯಾಗ ಯಾವಾಗ ಇರ್ಲಿ ಯಾವಾಗ ಇರ್ತದ ತಗೋಯಪ್ಪ.
ಅಣ್ಣ ನಮ್ ತಿಳುವಳಿಕೆ ಬಂದಾಗಿಂದ ತಂದಿನೂ ನೀನ, ತಾಯಿನೂ ನೀನ, ಅಣ್ಣನೂ ನೀನ, ಆ ದೇವ್ರು ನೀನ ಅಣ್ಣ.
ಯಪ್ಪ ತಮ್ಮ, ಅಂತ ದೊಡ್ಡ ಮಾತು ಬೇಡ. ಸಣ್ಣ ತಮ್ಮ ಎಲ್ಲದಾನ, ಅವಂದೇನ್ ಎಕ್ಸಾಮ್ ಆತ?
ಅಣ್ಣ ಹಿಂದ್ ಬರ ಅಂತಾನಣ್ಣ.
ಸರಿ ಆತ್ ತಗೋಪ್ಪ, ಕೈಕಾಲ್ ಮೋದಿ ತಿಕ್ಕೊಂಡೆ ದೇವ್ರ ಮುಂದೆ ದೀಪ ಹಚ್ಚೋಗ.
ಆಯ್ತು ತಗೋಣ.
ಏ ಏನ್ ಶಂಕರಪ್ಪ, ಎಲ್ಲ ದುಡ್ದಿದ್ದೆಲ್ಲ ನಿನ್ನ ತಮ್ಮಗಳಿಗೆ ಮಾಡಾಕತ್ತಿ, ನಾಳೆ ನಿಂದ ಜೀವನ ಇದಕ್ಕೆ ಗತಿ ಹೆಂಗ?
ಏನ್ ಅವ್ರಿಗಿಂತ ಹೆಚ್ಚಿನ ಏನೈತಪ್ಪ ನನಗೆ?
ಹೌದಪ್ಪ, ನಿನಗೆ ಮುಪ್ಪಿನ ಕಾಲಕ್ಕೆ ಬೇಕಲ್ಲ ನಿನ್ನ ಜೀವನಕ್ಕ.
ಅಲ್ಲ, ಅದಾರಲ್ಲ ಮೂರು ಮಂದಿ ಅಂತಂಬ್ರ ಅದಾರ,
ಅದಾರ ನಾಳೆ ನಿನ್ನ ನೋಡ್ಬೇಕಲ್ಪ ಅವ್ರು.
ನೋಡ್ತಾರ ನೋಡ್ತಾರ.
ಹೆಂಗ್ ಯಾವ ಗ್ಯಾರಂಟಿ ಹೇಳ್ತಿಪ್ಪ? ಈಗಿನ ತಾಸಿನ ತಾಸಿಗಿರಂಗಿಲ್ಲ
ಇಲ್ಲ ನನ್ನ ಇಲ್ಲ ನನ್ನ ತಮ್ಮಗಳ ಮ್ಯಾಗ ನನಗೆ ಬಹಳ ಭರೋಸೆ ಐತಿ ನನಗೆ.
ಐತಿಪ್ಪ. ಹಿಂಗ ಜಗ್ಗ ಮಂದಿ ಹೋಗ್ಯಾರ ಹಿಂಗ ಮಾಡ್ಕೊಂತ.
ಅಲ್ಲ, ಅವ್ರೇ ಮಾಡ್ಯಾರ.
ಹಾ
ನಮ್ಮವ್ವ ಸಾಯಿ ಹೊತ್ತನ್ಯಾಗ ನನ್ನ ಕೈ ಮ್ಯಾಗ ವಚನ ತಗೊಂಡ್ ಸತ್ತಾಳ.
ಹಂಗ ನಡ್ಕೋಬೇಕಲ್ಪ ಅವ್ರ ತಮ್ಮಗಳು.
ಅವರು ನಡ್ಕೊಂತಾರ, ಅವರು ನಡ್ಕೊಂತ ನಡ್ಕೊಂತಾರ ನನ್ ಜೋಡಿ
ಹಾ ನೋಡ, ಹಿಂಗ ಇರೋದಿಲ್ಲ ನೋಡಪ್ಪ. ನಾ ನಿನಗೂ ಮುಪ್ಪಿನ ಕಾಲಕ್ಕೆ ಒಂದಿಟ್ಟು ಏನಾರ ಇಟ್ಕೋಪ್ಪ ಶಂಕರಪ್ಪ.
ಇರ್ತಾರ ಇರ್ತಾರ ಇರ್ತಾರ. ಏ ಇಟ್ಕೋತೇನೆ ಇಟ್ಕೋತೇನೆ ಎಲ್ಲಪ್ಪನ, ನಿನಗೂ ಮಾತಿಗೆ ಮರ್ಯಾದೆ ಕೊಟ್ಟು ಇಟ್ಕೋತೇನೆ.
ಹಾ ಹಾ ಇದ ಮಾತು,
ಆದ್ರೂ ನಮ್ಮ ತಮ್ಮಗಳನ್ನ ನಾ ಮನಸ್ಸು ನುಸುದಿಲ್ಲ.
ಅದ ಇದ ಮಾತು ಇರ್ಲಿ ನೋಡೋಣಲ್ಪ.
ಹಾ,
ಹ್ಞೂ.
ಅಂತೂ ಇಂತೂ ಫಸ್ಟ್ ಕ್ಲಾಸ್ ಒಳಗೆ ಪಾಸ್ ಆಗೇನಿ. ಇಟ್ಟು ದಿವಸ ಯಾವ ಹುಡುಗಿಯರ್ ಮೇಂಟೈನ್ ಮಾಡ್ತಿದ್ದೆ, ಇನ್ ಮ್ಯಾಗ ನಾಲ್ಕು ನಾಲ್ಕು ಹುಡುಗಿಯರ್ ಮೇಂಟೈನ್ ಮಾಡ್ತೇನೆ ಅವನು. ಅಣ್ಣ, ನಾ ಫಸ್ಟ್ ಕ್ಲಾಸ್ ಒಳಗೆ ಪಾಸ್ ಆಗೇನಣ್ಣ.
ಏ ಭಾಳ ಸಂತೋಷ ಆತು. ಊರ ಮಂದಿ ಎಲ್ಲಾ ಕರೆಸಿ ಹಬ್ಬ ಮಾಡಿಬಿಡೋಣ,
ಮಾಡೋಣ ಎಲ್ಲ ಇವತ್ತು. ನೀ ನೀ ಯಾವ್ದಾರ ಹೇಳಿದಿ ಯಾವ್ದಾರ ನಡೆದ ನೋಡೋಣ.
ಊಟ ಹಾಕಿಸಿ ಬಿಡೋಣ. ಚಲೋ ಆತಪ್ಪ, ಚಲೋ ಆತ.
ಅಣ್ಣ, ನೀ ಎಷ್ಟು ಕಷ್ಟಪಟ್ಟೆ ಒಂದು ಹೊತ್ತಿನ ಊಟ ನೀ ತಿಂದು ಉಳ್ದಿದ್ ನಮಗ್ ತಿನ್ಸಿ ಅಲ್ಲ, ಅದೆಲ್ಲ ಸಾರ್ಥಕ ಆದಂಗ ಆತ್ ನೋಡ. ನೀ ರೊಕ್ಕ ಉಳಿಸಿ ನಮ್ಗೆ ಕಲ್ಸಿದ್ದಕ್ಕೂ ಸಾರ್ಥಕ ಆತ್ ನೋಡಣ್ಣ.
ತಮ್ಮ, ಇಂಥ ದೊಡ್ಡ ಮಾತು ಬೇಡ, ನನ್ನ ಕರ್ತವ್ಯ ನಾ ಮಾಡೇನಿ.
ಅಣ್ಣ, ನೀ ಮಾಡಿದ್ದ ಕರ್ತವ್ಯ ಅಲ್ಲ, ನಮ್ಮ ಸಂಬಂಧ ನಿನ್ ಜೀವನಾನ ತ್ಯಾಗ ಮಾಡಿ ನೀನು.
ಚಪ್ಪ ಅನ್ನ ದೀಪ ಹಚ್ಚಾತನ, ಹೋಗ ನೀನು ಕೈಗಾಲ್ ಮಾಡಿ ತಿಕ್ಕೊಂಡು ದೀಪ ಹಚ್ಚೋಕ್.
ಆಯ್ತು ಅಣ್ಣ.
ಹಾ, ನಾನು ರೈತ ಆದನಿ, ನಾನು ಬಿತ್ಗಿ ಬಿತ್ತಾವ, ನಾನು ಕಳೆ ತೀಗ್ಯಾವ, ನಾನು ಬಿತ್ತಿಗಿ ಬಿತ್ತಾವ, ನಾನು ರೈತ ಆದನಿ, ನಾನು ಕಬ್ಬಿನ ಭತ್ತ ಹಾಕವ, ಕಬ್ ನಾನು ಮೆಣಸಿನ ಹಗಿ ಹಚ್ಚಾವ, ಜ್ವಾ ನಾನು ಜ್ವಾಳ ಬಿತ್ತಾವ. ಏ ತಮ್ಮ,
ಹಾನ
ಯಾಕೋ ಏನಾಗೈತಿ? ಏನ್ ಯೋಚನೆ ಮಾಡತ್ತೀವಪ್ಪ?
ಏನಿಲ್ಲ ಅಣ್ಣ, ಮತ್ತು ಎಕ್ಸಾಮ್ದಾಗ ಫೇಲ್ ಆದೆ ಅಣ್ಣ, ಮತ್ತು ಫೇಲ್ ಆದೆ ಅಣ್ಣ ಎಕ್ಸಾಮ್ದಾಗ. ನಾ ಮೊದ್ಲಿಂದಾದ್ರೂ ನಂಗೆ ತಲೆಗೆ ಹತ್ಲಿಲ್ಲ ನಾ ವಿದ್ಯೆ.
ಇರ್ಲಿ ಬಿಡ, ಬೇಜಾರು ಮಾಡ್ಕೋಬೇಡ, ಮನ್ಸಿಗೆ ಹಚ್ಕೋಬೇಡ, ಬಾ ಇರ್ಲಿ. ಈಗ
ಹಾನ
ವಿದ್ಯೆ ಹತ್ಲಿಕ್ಕೆ ಹತ್ಲಿಲ್ಲ ನಿನಗೆ, ದೇವ್ರೇ ಬುದ್ಧಿ ಕೊಟ್ಟಾನ, ಯಾವ್ದಾರ ಉದ್ಯೋಗ ಮಾಡಿ ಅಂತ.
ಹಾನ ಯಾವ ಉದ್ಯೋಗ ಮಾಡ್ಲಿ ಅಣ್ಣ, ಯಾವ್ದು ಬಿಸ್ನೆಸ್ ಮಾಡ್ಲಿ? ಯಾವ್ದ್ರ ಬಿಸ್ನೆಸ್ ಮಾಡ್ಬೇಕಂದ್ರ ರೊಕ್ಕ ಬೇಕಣ್ಣ, ರೊಕ್ಕ ಬೇಕ. ನಾ ಕಾಲೇಜ್ದಾಗ ಇದ್ದಾಗ ನಾ ಯೂಟ್ಯೂಬ್ ಚಾನಲ್ ತೆಗ್ದೆ ನಾ ಒಂದು. ಆ ವಿಡಿಯೋಗೆ ಹತ್ತತ್ತು ನಿಮಿಷಕ್ಕೆ ವಿಡಿಯೋಕ್ಕೆ ಹುಡುಗ್ಯಾರ ಒಂದೊಂದು ಸಾವಿರ ಎರಡು ಸಾವಿರ ಪೇಮೆಂಟ್ ಕೇಳ್ತಾರ ನಾ ಅವ್ರು. ಎರಡು ಎರಡು ಸಾವಿರ ಒಂದೊಂದು ಸಾವಿರ ಇರ್ಲಾರ್ದ ಹೋಗುದಿಲ್ಲ ಅವ್ರು ಹುಡುಗ್ಯಾರ. ಅಣ್ಣ, ಅವ್ರಿಗೆ ಅಷ್ಟು ರೊಕ್ಕ ಕೊಡು ಬದ್ಲಿ ನಾನು ನಿನ್ನಂಗ ರೈತ ಆಗ್ತಾನೆ, ನಾ ರೈತ ಆಗ್ತೇನೆ.
ಬಾ, ಹೊಲದ ನಿನಗೆ ಆಕಾರ ತೋರಿಸ್ತೇನೆ ನಾನೇ.
ಹಾಂ ಹಾಂ
ಏನೇ ಇದ್ರೊಳಗೆ ಎಷ್ಟು ಕಷ್ಟ ಪಡ್ ಕಷ್ಟ ಪಡ್ಬೇಕು ಅಂತೇಳಿ.
ಹಾಂ
ಆದ್ರೆ ಕಷ್ಟ ಪಡೋದಕ್ಕಿಂತ ನಾ ಏನಂತ ಗೊತ್ತೈತಿ ನಿನಗೆ, ಯೂಟ್ಯೂಬ್ ಚಾನಲ್ ತೆಗಿ, ನಿನಗೆ ರೊಕ್ಕ ಎಷ್ಟು ಬೇಕಲ್ಲ ನಾ ನಿನಗೆ ಕೊಡ್ತೇನೆ, ಅದೇ ಯೂಟ್ಯೂಬ್ ಚಾನಲ್ ಮಾಡ್ಕೊಂತ ಹೋಗಿ.
ಹಾಂ ಹಾನ ಹಾನ
ರೈತನ ಬಾಳೆ ಎದಕ್ಕೂ ಬೇಡ ನೋಡ, ಮಳಿ ಇಲ್ಲ ಬೆಳೆ ಇಲ್ಲ, ಬರಬ್ಬರಿ ಹಿರಿಕಾಯಿ ನೋಡಿದೆ ಈ ನಮನಿ ಮುಟ್ರಾಗಿ ಕುಂದಿರ್ತಾವೆ. ನೂರು ರೂಪಾಯ್ದ ತೊಗೊಂಡು ಹೋದ್ರೆ ಬದುಕು ಹರ್ ಹರ್ಕೊಂಡು ಹೋಗಿ ಬ ಮಾರಾಕ್ ಹೋದ್ರೆ ನೂರು ರೂಪಾಯ್ದು ಹರ್ಕೊಂಡು ಹೋದ್ರೆ ಐವತ್ತು ರೂಪಾಯಿ ಬಂದು ಕೈಗೆ ಹತ್ತೈತಿ, ಐವತ್ತು ರೂಪಾಯಿನೂ ಹತ್ತೋದಿಲ್ಲ. ನಮ್ಮಂಥ ರೈತರ ಬಾಳೆನ ಬೇಡಪ್ಪ ನಿನಗೆ. ನೀನೇ
ಹಾನ
ಯಾವ್ದಾರ ಉದ್ಯೋಗ ಮಾಡೆ, ನಿನ್ನ ಕಾಲ ಮ್ಯಾಗ ನೀನು ನಿಂತ್ಕೋ. ಇದ್ರೊಳಗೆ ಏನಿಲ್ಲ ನೋಡ ಹೆಂಗೈತಿ ನಮ್ದು ಇದೆಲ್ಲ ರೈತರ ಬಾಳ.
ಅಣ್ಣ, ಇದೇ ತರ ಎಲ್ಲ ರೈತರುಗಳು ಹೇಳಕತ್ರ ನಿನ್ನಂಗ ಹೊಲಗಳೆಲ್ಲ ಹೋಗ್ಬಿಡ್ತಾವನ, ಹೊಲಗಳೆಲ್ಲ ಹೋಗಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕುಂದಿರ್ತಾವನ. ರೈತಕ್ಕೆ ಅನ್ನೋದೆಲ್ಲ ಹೋಗಿ ಬಿಡ್ತತನ. ನಾವು ನಿಂತು ಹೊಲ ಮಾಡುನ, ಭೂಮಿ ತಾಯಿ ನಮಗ ಹೊಲದ ಹೋಯ್ತಾಳ, ಫಲ ಕೊಟ್ಟ ಕೊಡ್ತಾಳ ಭೂಮಿ ತಾಯಿ.
ಹೌದು ತಮ್ಮ, ಭೂಮಿ ತಾಯಿ ನೆಮ್ಮದವ್ರಿಗೆ ಇನ್ನುವರೆಗೆ ಯಾರಿಗೆ ಕೈ ಬಿಟ್ಟೇ ಇಲ್ಲ ಭೂಮಿ ತಾಯಿ.
ಹಾನ. ಹೌ ನಾನು ನಿನ್ನಂಗೆ ರೈತ ಆಗೇ ಬಿಡ್ತೇನಣ್ಣ, ಇನ್ ಮ್ಯಾಗಿಂದ ನಾನು ರೈತ ಆಗೇ ಬಿಡ್ತೇನೆ.
ನಡಿ ಇಬ್ರು ರೈತಾಕಿ ಮಾಡೋಣ ನಾವು.
ಹಾನ. ಹಾ ನಡಿ ಅಣ್ಣ ಹೋಗುಣ.
ಅವರಿಬ್ರು ಕಲಿತೆ ಒಬ್ಬ ಪೊಲೀಸ್ ಆಫೀಸರ್ ಆಗ್ಲಿ, ಒಬ್ಬ ದೊಡ್ಡ ಡಾಕ್ಟರ್ ಆಗ್ಲಿ, ನಮ್ಮ ಅವ್ವನ ಆಸೆ ಎಲ್ಲ ತೀರಿಸ್ಲಿ.
ಹಾನ. ಹಾನ. ಹಾನ ಆಗಿಲ್ಲಣ್ಣ ಅವ್ರಿಬ್ರು. ಹಾನ. ಹಾ ತೆರಸಣ್ಣ ಅವ್ರು.